Hi, hello, welcome back to Sheethal Vas YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಾನು ಮದ್ದೂರಿಗೆ ಹೊರಡೋ ದಿನ ಮಧ್ಯಾಹ್ನ ನಮ್ಮ ಫ್ಯಾಮಿಲಿದು ಒಂದು ಕಾರ್ಯ ಇತ್ತು. ಆ ಕಾರ್ಯ ಮುಗಿಸಿ ನಾವು ಮಧ್ಯಾಹ್ನ 2 ಗಂಟೆ 3 ಗಂಟೆ ಹಂಗೆ ಹೊರಡಬೇಕಿತ್ತು. ಸಂಡೇ ಆಗಿರೋದ್ರಿಂದ ಸಂಡೇನೇ ಹೊರಟ್ಬಿಡೋಣ, ಮತ್ತೆ ಮಂಡೇ ಲೀವ್ ಹಾಕೋಕ್ಕಾಗಲ್ಲ ಅರುಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಅಲ್ಲೇ ಊಟ ಮುಗಿಸ್ಕೊಂಡು ನಾವು ಹೊರಟು. ಬಾಣಂತನ ಮುಗಿಸಿ ನಾನು ಹೋಗೋ ಟೈಮ್ ಬಂತು. ಆ್ಯಂಡ್ 7 ಮಂತ್ಸ್ ಆಗಿತ್ತು ನಾನು ಹೋಗಿ. ಅಂದರೆ ಸಣ್ಣ ಪುಟ್ಟ ಹೋಗಿ ಬರ್ತಿದ್ದೆ, ಬಟ್ ಅಲ್ಲೇ ಹೋಗ ಇರೋಕ್ಕಾಗಿರಲಿಲ್ಲ. ಮನೇಲೆಲ್ಲ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ. 1 ಇಯರ್ಗೆ ಹೋಗೋಣ, ಹೋಗು ಹೋಗು ಅಂತಿದ್ರು. ನಾನೇ ಇಲ್ಲ ಹೋಗ್ತೀನಿ ಹೋಗ್ತೀನಿ, ನಾನೇ ಹೋಗ್ತೀನಿ ಅಂತ ಬಂದಿದ್ದು. ಆ್ಯಂಡ್ ಮನೆಯೆಲ್ಲ ಶಿಫ್ಟ್ ಮಾಡಬೇಕಿತ್ತು. ಐಟಮ್ಸ್ ಎಲ್ಲ ಗಾಡೀಲಿ ಪ್ಯಾಕ್ ಮಾಡಿಕೊಂಡು ನಾವು ಹೊರಟ್ವಿ. ನಾನದು ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ ಮನೆಯಲ್ಲಿ ಶಿಫ್ಟಿಂಗ್ದೆಲ್ಲ, because ಒಂದು ಸಣ್ಣ ಹೋಮ್ ಟೂರ್ ಮಾಡೋಣ ನಮ್ಮ ಪುಟ್ಟ ಮನೇನ ಅಂತ ಹೇಳ್ಬಿಟ್ಟು ನಾನು ಆ ಕ್ಲಿಪ್ಪಿಂಗ್ಸು ಏನೂ ತೊಗೊಂಡಿಲ್ಲ. ಉದ್ದಕ್ಕೂ ಹೋಗ್ತಾ ಅರುಣನ ರೇಗಿಸ್ಕೊಂಡು ಹೋಗ್ತಾ ಇದ್ದೆ. ನಾನು ಸಂಡೇನೇ ಹೊರಟೋದೆ, ಯಾಕೆ ಅಂದರೆ ಮನೆ ಕ್ಲೀನೆಲ್ಲ ಮುಗಿಸ್ಬಿಟ್ರೆ ನಂಗೆ ಮಂಡೇ ಒಂದು ಆರ್ಡರ್ ಇತ್ತು ಮಾರ್ನಿಂಗು. ಸೊ ಮುಗಿಸಿ ಮತ್ತೆ ಎಂಗೇಜ್ಮೆಂಟು ಫ್ರೆಂಡೇ ಇದ್ದಿದ್ದರಿಂದ ಹೋಗಲೇಬೇಕಿತ್ತು. ಅದಕ್ಕೆ ನಾನು ಸಂಡೇ ಈವ್ನಿಂಗ್ ಎಷ್ಟೊತ್ತಾದರೂ ಹೊರಟ್ಬಿಡೋಣ, ಆಮೇಲೆ ಅಮ್ಮ ಮತ್ತು ನಮ್ಮ ಅತ್ತೆನ ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಬನ್ನಿ ಹೆಲ್ಪ್ ಮಾಡಿ ಅಂತ ಹೇಳಿದ್ವಿ. ಸೊ ಅಮ್ಮನೂ ಕರ್ಕೊಂಡು ಹೋಗಿದ್ದೆ. ಕಾರ್ ಫುಲ್ಲು ಲಗೇಜ್ ಇಟ್ಕೊಂಡು ಹೋಗಿ ಹೇಗೋ ಸ್ವಲ್ಪ ಕ್ಲೀನ್ ಆಯಿತು ಮನೆ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಟ್ಬಿಡಿ, ನಾನು ಮಿಕ್ಕಿದ್ದು ಮಾಡ್ಕೊತೀನಿ ಅಂತ ಹೇಳಿದ್ದೆ. ಹೆಂಗೋ ಕ್ಲೀನ್ ಆಯಿತು. ಆ್ಯಂಡ್ ಅರ್ಲಿ ಮಾರ್ನಿಂಗ್ ನಾನು ಹೊರಡುವಾಗ ನಾನು ಕ್ಲಿಪ್ಪಿಂಗ್ಸ್ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟೆ. ನಾನು ಯೂಟ್ಯೂಬ್ ಮಾಡ್ತಿದ್ದೀನಿ ಅನ್ನೋದೇ ಒಂದೊಂದು ಸಲ ಮರ್ತೋಗ್ಬಿಡುತ್ತೆ. ಸೊ that ನಾನು ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಮೇಕಪ್ಗೆ ಹೋಗಿದ್ದು, ಮೇಕಪ್ ಮಾಡಿದ್ದೆಲ್ಲ ಆಮೇಲೆ ಮುಗಿಸಿ ನಾವು ಚೌಟ್ರಿಗೆ ಹೋದ್ವಿ ಎಂಗೇಜ್ಮೆಂಟಿಗೆ. ಫ್ರೆಂಡ್ಸ್ ಎಲ್ಲ ಹೋಗಬೇಕಿತ್ತು, ಫ್ರೆಂಡ್ದೇ ನಮ್ಮ ಗ್ಯಾಂಗ್ ಅವ್ರದ್ದೇ ಎಂಗೇಜ್ಮೆಂಟ್ ಇದ್ದಿದ್ದು ಮದ್ದೂರಲ್ಲೇ. ಸೊ ಅಲ್ಲಿ ಹೋದ್ವಿ. ಹೋಗಿ ನಾವು ಎಂಗೇಜ್ಮೆಂಟೆಲ್ಲ ಮುಗಿಸ್ಕೊಂಡು ಎಂಗೇಜ್ಮೆಂಟ್ ಹೇಗೆ ಹೇಗಾಯಿತು ಅಂತೆಲ್ಲ ನಾನು ಈ ವಿಡಿಯೋಲಿ ಹಾಕಿರ್ತೀನಿ ನೋಡಿ.
ಆ್ಯಂಡ್ ಎಲ್ಲ ಕೇಕ್ ತಿಂತಾಯಿದ್ವಿ. ಆ್ಯಕ್ಚುಲಿ ಅವರೊಂದು ಕೇಕ್ ಕಟ್ ಮಾಡಿಸಿದ್ರು, ನಾವೊಂದು ಕೇಕ್ ಕಟ್ ಮಾಡಿಸಿದ್ವಿ. ನಾವು ಯಾವಾಗಲೂ ರೆಡ್ ವೆಲ್ವೆಟೇ ಮಾಡಿಸೋದು. ಆ್ಯಂಡ್ ನನ್ನ ಫ್ರೆಂಡ್ ಅಮ್ಮ ಎಲ್ಲ ಬಂದಿದ್ದರು. ನಮ್ಮ ಅಮ್ಮನೂ ಬರಬೇಕಿತ್ತು, ಬಟ್ ಮನೇಲಿ ನಾನು ಪಾಪು ಬಿಟ್ಬಿಟ್ಟು ಬಂದಿದ್ದರಿಂದ ಅಮ್ಮ ಮನೆಯಲ್ಲೇ ಉಳ್ಕೊಂಡಿದ್ರು. ಆ್ಯಕ್ಚುಲಿ ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡೆ, ಅಮ್ಮ ಸ್ಯಾರಿ ತಂದಿರಲಿಲ್ವಾ, ಮನೆ ಕ್ಲೀನ್ ಮಾಡೋಕ್ಕಲ್ವಾ ಅಂತ ಹೇಳ್ಬಿಟ್ಟು ಯಾವುದೂ ಸ್ಯಾರಿ ತಂದಿರಲಿಲ್ಲ. ಅದಕ್ಕೆ ನಾನು ಅಮ್ಮನ ಕರ್ಕೊಂಬರೋಕ್ಕಾಗಲಿಲ್ಲ. ಸೊ ಮುಗಿಸ್ಕೊಂಡು ನಾನು ಹೊರಡಬೇಕಿತ್ತು ಬೇಗನೆ, ಯಾಕೆಂದರೆ ಪಾಪು ಮನೇಲಿ ಬಿಟ್ಟು ಬಂದಿದ್ನಲ್ಲ. ಬಟ್ ಅವನಿಗೆ ರೆಡಿ ಮಾಡಿದ್ದೆ ಆ್ಯಕ್ಚುಲಿ ಕರ್ಕೊಂಬರ್ಬೇಕು ಅಂತಲೇ, ಯಾಕೆಂದರೆ ಮೇಕಪ್ಪಿಗೂ ಕೂಡ ನಾನು ಪಾಪು ಬಿಟ್ಟು ಹೋಗಿದ್ನಲ್ಲ. ಸೊ ಇಲ್ಲಿಗೆ ಪಾಪು ಕರ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ನಾವು ರೆಡಿ ಮಾಡಿದ್ದೆ ಅವನಿಗೆ. ರೆಡಿ ಮಾಡಿಬಿಟ್ಟು ಫೀಡ್ ಮಾಡಿದ ತಕ್ಷಣ ಅವ್ನು ಮಲ್ಕೊಂಡೇ ಬಿಟ್ಟ. ಮಲ್ಕೊಂಡ್ಮೇಲೆ ತುಂಬ ಎಬ್ಸೋಕ್ಕೆ ಟ್ರೈ ಮಾಡೋಕ್ಕಾಗದೆ ಎದ್ದೇಳಲಿಲ್ಲ ಅವನು. ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟಿತ್ತು ಅವನಿಗೆ. ಅದಕ್ಕೆ ನಾನು ಎಬ್ಸೋದು ಬೇಡ ಅಂತ ಹೇಳಿ ಬಿಟ್ಟು ಬಂದೆ. ಆ್ಯಕ್ಚುಲಿ ನಾನು ಊಟ ಮುಗಿಸಿ ಮತ್ತೆ ನಾನು ಮನೆಗೆ ಹೋಗೋ ತನಕ ಅವನು ಮಲಗೇ ಇದ್ದ. ಒಂದು 1.5-2 ಅವರ್ಸಲ್ಲೆಲ್ಲ ನಾನು ವಾಪಸ್ ಮನೆಗೆ ಹೋದೆ. ಆ್ಯಂಡ್ ನಾನು ನನ್ನ ಬೈಕಲ್ಲಿ ಬರೋಣ ಅಂದ್ಕೊಂಡೆ, ಬಟ್ ನನ್ನ ಫ್ರೆಂಡು ಆನ್ the way ಬರ್ತಾ ಇದ್ಲಲ್ಲ, ಸೊ ನಾನು ಅವಳನ್ನೇ ಪಿಕ್ ಮಾಡು ಅಂತ ಹೇಳಿದ್ದೆ ಮನೆಯಿಂದ. ಆಮೇಲೆ ಎಲ್ಲ ಎಂಗೇಜ್ಮೆಂಟ್ ಮುಗಿಸಿ ಹೊರಡ್ತಾ ಇದ್ವಿ. ಆ್ಯಂಡ್ ನಮ್ಮಮ್ಮ ಒಬ್ಬರೇ ಬಂದಿಲ್ಲ, ಎಲ್ಲರ ಅಮ್ಮ ಬಂದಿದ್ದರು. ಆ್ಯಂಡ್ ನನ್ನ ಅರುಣ ಅವ್ರು ಕೂಡ ಬರೋಕ್ಕಾಗಲಿಲ್ಲ, ಅವ್ರಿಗೂ ಲೀವ್ ಸಿಕ್ಕಲಿಲ್ಲ. ಮತ್ತು ಅಟ್ಲೀಸ್ಟ್ ಲಂಚ್ ಅವರ್ಸಲ್ಲಿ 1.5 ಅವರ್ ಬಂದು ಹೋಗಿ ಅಂತ ಹೇಳಿದೆ, ಬಟ್ ಆಗಲಿಲ್ಲ ಅವರಿಗೆ. ಆಮೇಲೆ ನಾನು ಸುಮ್ಮನೆ ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಅವರೆಲ್ಲ ಹೊರಟರು, ನಾನು ಹೊರಟೆ. ಎಲ್ಲರನ್ನೂ ಮತ್ತೆ ಮನೆಗೆ ಬರೋಕ್ಕೆ ಹೇಳಿದ್ದೆ ನಾನು, ಬನ್ನಿ ಬಂದಿದ್ದೇನಲ್ಲ ಅಂತ. ಆಮೇಲೆ ಇವಳೇ ನನ್ನ ಪಿಕ್ ಮಾಡಿದ್ದು, ಯೋಗಿ ಅಂತ. ಇದು ಚೌಟ್ರಿ ತುಂಬ ಚೆನ್ನಾಗಿದೆ, ನಾನು ನೋಡೇ ಇರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು. ಆ್ಯಂಡ್ ಅಲ್ಲಿಂದ ಮುಗಿಸಿ ನಾನು ಸ್ವಲ್ಪ ಮೋರಿಗೆ ಹೋದೆ, ಸ್ವಲ್ಪ ಐಟಮ್ಸ್ ತೊಗೋಬೇಕಿತ್ತು ಮನೆಗೆ. ಅದನ್ನು ತೊಗೊಂಡು ನಾನು ವಾಪಸ್ಸು ಮತ್ತೆ ಮನೆಗೆ ಹೋಗಿ ರೆಸ್ಟ್ ಮಾಡಿದೆ. Because ನಿನ್ನೆನೂ ಸ್ವಲ್ಪ ಶಿಫ್ಟಿಂಗ್ ಮಾಡಿ ಎಲ್ಲ ಸ್ಟ್ರೈನ್ ಆಗಿತ್ತು. ಮತ್ತು ನನಗೆ ಇವತ್ತು ಆರ್ಡರ್ ಮುಗಿಸಿ ಫಂಕ್ಷನ್ ಮುಗಿಸಿ ಎಲ್ಲ ಸಾಕಾಗಿತ್ತು. ಆ್ಯಂಡ್ ಇದೊಂದು ಕೊರಿಯನ್ ಮ್ಯಾಗಿ ಟ್ರೈ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. <clears throat> So that ಒಂದು ಕೊರಿಯನ್ ಮ್ಯಾಗಿ ಕೂಡ ತೊಗೊಂಡೆ, ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು. ಆ್ಯಂಡ್ ಅದು ಕೂಡ ಒಂದು ವ್ಲಾಗ್ ಮಾಡ್ತೀನಿ, ಹೇಗೆ ಇರುತ್ತೆ ಏನು ಅಂತ. ಆದರೆ ಶಾರ್ಟ್ಸ್ ಮಾಡ್ತೀನಿ, ಇಲ್ಲಾಂದರೆ ಒಂದು ವ್ಲಾಗೇ ಮಾಡ್ತೀನಿ. ಆ್ಯಂಡ್ ಮನೆಗೆ ಬಂದೆ, ಪಾಪು ನನ್ನ ಹತ್ರ ಬರ್ತಾನೆ ಇರಲಿಲ್ಲ. ಅವನು ಇವಾಗ ತಾನೇ ಎದ್ನಂತೆ, ಬರ್ತಾನೆ ಇರಲಿಲ್ಲ. ನಾನು ನೋಡ್ತಾನೆ ಸುಮ್ಮನೆ ಆಗ್ತಾನೆ, ನಾನು ನೋಡ್ತಾನೆ ಸುಮ್ಮನೆ ಆಗ್ತಾನೆ, ನನ್ನ ಹತ್ರ ಬರಲೇ ಇಲ್ಲ ಅವನು. ಆಮೇಲೆ ಅವನಿಗೆ ಹೊಸದು ಒಂದು ಪ್ಲೇ ಮ್ಯಾಟ್ ತರಿಸಿದ್ದೆ, ಆಲ್ಮೋಸ್ಟ್ ಒಂದು 15 ಡೇಸ್ ಆಯಿತು ತರಿಸಿ. ಅದನ್ನು ನಾನು ಯೂಸ್ ಮಾಡಿಸ್ತಿರ್ಲಿಲ್ಲ, ಮದ್ದೂರಿಗೆ ಹೋದ್ಮೇಲೆ ಒಟ್ಟಿಗೆ ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು. ಇವಾಗ ಅದರಲ್ಲಿ ಚೆನ್ನಾಗಿ ಆಟ ಆಡ್ತಾನೆ ಪ್ಲೇ ಮ್ಯಾಟಲ್ಲಿ. ಜಸ್ಟ್ ಒಂದು ಜಾಸ್ತಿ ತಲೆ ಹೊಡ್ಕೊಂಬಿಡ್ತಿದ್ದ, ಅದಕ್ಕೆ ತರಿಸ್ದೆ. ಬೇಡ ಅಂತ ಸುಮ್ಮನೆ ಆಗಿದ್ದೆ ಒಂದು ಸ್ವಲ್ಪ ತಿಂಗಳಿಗೆಲ್ಲ, ಏನಕ್ಕೆ ಇದು ಅಂತ. ಬಟ್ ಅವನಿಗೆ ಯೂಸ್ ಆಗ್ತಿದೆ ಇಲ್ಲಿ. ಅದೆಲ್ಲ ಇಲ್ಲಿ ತುಂಬ ಖುಷಿಯಾಗಿ ಆಟ ಆಡ್ತಾನೆ ಅದರಲ್ಲಿ. ಆ್ಯಂಡ್ ಅಮ್ಮ ಕೂಡ ಹೊರಡ್ತೀನಿ ಅಂತ ಹೇಳ್ತಾಯಿದ್ರು. ಆಮೇಲೆ ಅಮ್ಮನ ಕರ್ಕೊಂಡು ಹೋಗೋಕ್ಕೆ ಅಪ್ಪ ಬಂದಿದ್ದರು. ಅಪ್ಪ ಬಂದ ತಕ್ಷಣ ಫುಲ್ಲು ಖುಷಿಯಾಗಿ ಅಪ್ಪನ ಹತ್ರ ಹೊರ್ಟೋಗ್ಬಿಟ್ಟ. ಏನು ಹೊರ್ಟೋಗ್ಬಿಟ್ಟು ಫೋನೆಲ್ಲ ಕಿತ್ಕೊಂಡು ಆಟ ಆಡಿಸ್ತಿದ್ದ. ಖುಷಿ ಆಯಿತು. ಆ್ಯಂಡ್ ನಾನು ಹೇಗೆಲ್ಲ ಶಿಫ್ಟ್ ಆಯಿತು ಮನೆ, ಏನೇನು ಐಟಮ್ಸ್ ತೊಗೊಂಡಿದ್ದೀನಿ, ಮನೆ ಹೇಗಿದೆ, ನಮ್ಮ ಪುಟ್ಟು ಮನೆ ಏನು ಅಂತೆಲ್ಲ ಸುಮಾರು ಜನಕ್ಕೆ ಡೌಟ್ಸ್ ಬಂದಿರುತ್ತೆ. ನಾನು ಎಲ್ಲನೂ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ನನ್ನ ವೀಡಿಯೋಸ್ ಹೀಗೆ ನೋಡ್ತಾಯಿರಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. ಒಂದು ಪುಟ್ಟ ಹೋಮ್ ಟೂರ್ ಮಾಡ್ತೀನಿ, ಬಟ್ ಇನ್ನೂ ಎಲ್ಲ ಅರೇಂಜ್ ಮಾಡಬೇಕು ಮನೆ, ಅದೆಲ್ಲ ಅರೇಂಜ್ ಮಾಡಿ ನಾನು ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಎಲ್ರೂ. Bye bye, take care. ಪಾಪುನು ಬಾಯ್ ಬಾಯ್ ಹೇಳ್ತಾ ಇದ್ದಾನೆ ಅಲ್ಲಿ ನೋಡಿ. Okay all.